ನೀವು ಒಮ್ಮೆರ ಕೋಕೊಂಡಿನ ಕೈ
ಹಂಗ ಅಂದ್ರ ನಮ್ಮ ತಾಯಿ ತಂದ್ರ ಮರ್ಯಾದೆ ಕಳಿತಾರ ಅವ್ರ.
ಹಾಡೋಗ ನಿನ್ನ ಕೆಸಬಾಯಿ.
ಆ ಸೋಮವಾರ. ಹ್ಮ್
ಬನ್ನಿ, ಜೋರಾದ ಚಪ್ಪಾಳೆ. ವೇದಿಕೆ ಮೇಲೆ ಏನೇ ಮಾಡಿದ್ರು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಮ್ಯೂಸಿಕ್ ಮೈಲಾರಿ ಅವರು ಹಾಗೆ ಲಕ್ಷ್ಮಿ ಅವರು ಕೇವಲ ಗಾಯ.
ಯಾರಪ್ಪನ ಮನೆ ಗಂಟೆ ಏನು ಹೋಗೋದೈತಿ?
ಆ, ಅಷ್ಟಿರ್ಬೇಕ್ ನೋಡ ನಮಗ.
ನಾಲ್ಕ್ ನಾಲ್ಕು ಲಕ್ಷ ಪಗಾರ ತೊಂತಿ ನೋಡ್ರಿ ಅಣ್ಣ, ತಿಂಗಳಾದ್ರ ನಾಲ್ಕು ಲಕ್ಷ ಪಗಾರ ಐತೇವ ಈಕಿಗೆ, ಈಕಿ ಗಾಂಡಗ.
ಹೌದು. ಹಾ ಹೌದು. ಹಾ,
ಹೊಟ್ಟಿಗೆ ಏನ್ ತಿಂತೀರಿ ಮೂರು ಹೊತ್ತು?
ಅನ್ನ ತಿಂತೀವಿ.
ಅನ್ನ ಯಾಕೆ ತಿನ್ಬೇಕು? ನಾಲ್ಕು ಲಕ್ಷ ರೂಪಾಯಿ ಪಗಾರ, ರೊಕ್ಕ ತಿನ್ಬೇಕಿಲ್ಲ ಮೂರು ಹೊತ್ತು?
ರೊಕ್ಕ ಹೆಂಗ್ ತಿನ್ನಾಕ್ ಬರ್ತೈತಿ?
ಮತ್ತ ರೊಕ್ಕಲ್ಲ ಏನು ಕೊಡ್ತು ಅಂತಿ? ಅಕ್ಕಿ ಯಾರು ಬೆಳಿತಾರ?
ಅಕ್ಕಿ ಜೋಳ. ರೈತ.
ಮತ್ತ ಅವ ಬೆಳೆದಿದ್ದು ತಿನ್ನಾಕ ಹೊಟ್ಟೆ ತುಂಬಿಸ್ಕೊಳ್ಳಬೇಕ, ನಿನಗ ಅನ್ನ ಬೇಕು, ಅಕ್ಕಿ ಬೇಕು, ಮದುವೆ ಆಗಾಕ ರೈತ ಬ್ಯಾಡಲ್ಲ. ನಿಮ್ಮವ್ರ ನಮ್ಮ ರೈತ ದೊಡ್ಡ ಮನಸ್ಸು ಮಾಡಿ ಬಿತ್ತುದು ಉಳುಮೆ ಮಾಡೋದು ಬಿಟ್ಟು ಪ್ಯಾಶನ್ ಮಾಡ್ಬೇಕಂತ ನಿಂತಂದ್ರೆ ಯಾವ ಮಕ್ಕಳಿಗೂ ಕಮ್ಮಿ ಅಲ್ಲ ನಮ್ಮ ರೈತರು. ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಅವ ಏನಾರ ಒಕ್ಕಲ್ತನ ಮಾಡ್ಲಾರ್ದ ಅವನು ನೌಕರಿಗೆ ಅಡ್ಡಾಡಕತ್ನಂದ್ರ ನಿಮ್ಮಂತ ಪ್ಯಾಶನ್ ಮಾಡುವ ಹುಡುಗ್ಯಾರ ಹೊಟ್ಟಿಗೆ ಕೆಂಪು ಮಣ್ಣು ತಿನ್ನೋದಾಕೈತೆ. ಮತ್ತ
ಹಾ ಹೌದನ?
ನಮ್ಮ ಸರ್ ಹೇಳ್ತಿರ್ತಾರ ಅವಾಗ ಅವಾಗ, ಪೊಲೀಸ್ ಆದ್ರ ನಾಲ್ಕು ಮಂದಿ ಕಳ್ಳರನ್ನ ಹಿಡಿಬಹುದು, ಇಂಜಿನಿಯರ್ ಆದ್ರ ನಾಲ್ಕು ಬಿಲ್ಡಿಂಗ್ ಕಟ್ಟಿಸ್ಬೋದು, ಡಾಕ್ಟರ್ ಆದ್ರ ನಾಲ್ಕು ಪೇಷಂಟ್ ನೋಡ್ಬೋದು, ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡಿಸಬಹುದು.
ಏನಂತ? ಹಾ ಹೌದು.
ಆದ್ರ ಒಬ್ಬ ಜಗಮೆಚ್ಚಿದ ರೈತ ಆದ್ರೆ ಈ ಎಲ್ಲರಿಗೂ ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ ಒಬ್ಬಗೈತೆ, ಮತ್ತೆ ಯಾರಿಗೆಲ್ಲ ಭೂಮಿ ಮ್ಯಾಗ.
ಹಾ ಹಂಗಂತ ಹೇಳಿ ಕಲಿಯದ್ ಬಿಟ್ಟು ಗಿಟ್ಟಿರಿ.
ಅಯ್ ಅವ್ರ ಕಲಿ ಏಟ್ ಕಲಿಬೇಕ ಆಟ ಕಲಿತಾರ, ನೀ ಏನ ಕಲಿದ್ ಬಿಟ್ಟಿಗಿಟ್ರಿ ಅದನ್ನೇನ್ ಹೇಳೋದು
ಹಾ ಸಾಲಿಗ್ ಹೋಗುದು ಅಂದ್ರ ಅಷ್ಟು ಕಲ್ತ್ರ ನಮ್ ವ್ಯಾಲ್ಯೂ ಅದ, ಅಂದ್ರ ಮರ್ಯಾದೆ, ವ್ಯಾಲ್ಯೂ, ಗೌರವ.
ಅಣ್ಣ? ಈಗ ಯಾರ್ಯಾರು ಇಲ್ಲ ನನಗ ಅನ್ಸುತ್ತ M A B Ed P H D ಆದ್ರೆ ಬಹಳ ಮಂದಿ ಇದ್ರಿ. ಎಷ್ಟು ಜನ ಕೈ ಎತ್ರಿ ಅಣ್ಣ? ಎಷ್ಟು ಮಂದಿ ಗ್ರಾಜುಯೇಟ್ ಆಗಿರಿ ಕೈ ಎತ್ರಿ ಅಣ್ಣ? ನಿಮಗೆಲ್ಲರಿಗೂ ನೌಕರಿ ಸಿಕ್ಕೈತಿ ಇಲ್ಲ? ಹೌದಿಲ್ಲ? ಅದಕ್ಕ ಹೇಳುದನ, I am also B A graduate ನಾನು. ಬಟ್ ಯಾವತ್ತಿಗೂ ನನಗ ವಿದ್ಯೆ ನನ್ನ ಜರ್ನಿ ಮಾಡಕಟ್ಟ. ಅದಕ್ಕ ಹೇಳುದ್ರಿ, ಟ್ಯಾಲೆಂಟ್ಗೋಸ್ಕರ ಕಲೀರಿ, ನೌಕರಿ ಬ್ಯಾಡ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ ಭೂಮಿ ಮ್ಯಾಗ, ನಿಮ್ಮ ರಟ್ಟಿ ನಂಬಿ ಬದುಕ್ರಿ ನೂರಾರು ದಾರಿದ ಭೂಮಿ ಮ್ಯಾಗ.
ಹಾ
ಏನಾರ ದುಡ್ಕೊಂಡು ತಿನ್ನು ನಾವು ನೋಡಿ ಇನ್ನೊಬ್ಬರಲ್ಲಾಗ. ಮತ್ತ ಅವನು
ಅಯ್ಯ ಹಂಗ ಅಂತೀಯಲ್ಲ, ನಮ್ಮ ಹುಡುಗ ಹುಡು ನಿಮ್ ಹುಡುಗರು ನೋಡ ಹಂಗ ಹಿಂಗ ಹಿಂಗ್ ಕೊಯ್ಕೊಂಡ್ ಕುಂದಿರ್ತಾರ ಅವ್ರ.
ಅಪ್ಪಿ ನಾನು ಕೈಯಾಗ ಸುಳ್ಳು ಸ್ವಚ್ಛ ಆವಡ ಬಾ.
ನಿ- ನಿಮ್ ಹುಡುಗರ್ದು ಪರಿಸ್ಥಿತಿ ಹೇಳಾತೀನಿ.
ನಿಮ್ಮವ್ರ ನಿನ್ನ ಸಂಬಂಧ ಕೈ ಕೋಕರ್ ಅಂತ ತಿಳ್ಕೊ. ಮತ್ತ ಎಟ್ ಹಚ್ಕೊಂಡಿರ್ಬೋದು ನಮ್ಮ ಹುಡುಗರು ನಿನ್ನ ಮನಸ್ಸಿಗೆ. ಮತ್ತ ಯಾಕೆ ಹುಚ್ಚತನ ಅಲ್ಲದ, ಪ್ರೀತಿ ಹೆಚ್ಚತನ ಅದ.
ಅದು ಹುಚ್ಚುತನ ಅಂತ, ಹುಚ್ಚುತನ ಅದು.
ನೀವು ಒಮ್ಮೆರ ಕೋಕೊಂಡಿನ ಕೈ
ಹಂಗ ಅಂದ್ರ ನಮ್ಮ ತಾಯಿ ತಂದ್ರ ಮರ್ಯಾದೆ ಕಳಿತಾರ ಅವ್ರ.
ಹಾಡೋಗ ನಿನ್ನ ಕೆಸಬಾಯಿ.
ಆ ಸೋಮವಾರ. ಹ್ಮ್.
ಬನ್ನಿ, ಜೋರಾದ ಚಪ್ಪಾಳೆ. ವೇದಿಕೆ ಮೇಲೆ ಏನೇ ಮಾಡಿದ್ರು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಮ್ಯೂಸಿಕ್ ಮೈಲಾರಿ ಅವರು ಹಾಗೆ ಲಕ್ಷ್ಮಿ ಅವರು ಕೇವಲ ಗಾಯಕ ಗಾಯಕಿಯರು ಮಾತ್ರ ಅಲ್ಲ, ಸಕಲ ಕಲಾವಲ್ಲಭರು ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಈಗ ವೇದಿಕೆಗೆ ಮತ್ತೊಂದು ಗೀತೆ ಇರುತ್ತೆ. ಇದಾದ ನಂತರ ಒಂದು ಡ್ಯಾನ್ಸ್. ಮತ್ತೆ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ಪೂಜಾ ಫ್ರಮ್ ಧಾರವಾಡ ಇನ್ನೊಂದು ಹಾಡಿರುತ್ತೆ. ಹಾಡಿನ ನಂತರ ಡ್ಯಾನ್ಸ್ ಇರುತ್ತೆ. ಆ ಆ ಡ್ಯಾನ್ಸ್ ಆದ ನಂತರ ಒಂದು ಹಾಸ್ಯದ ಸ್ಕಿಟ್ಟು. ನಮ್ಮ.